ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
ಸರ್, ಇದು ಯಾವುದೋ ಗಾಡಿ ಕಳ್ಸಿಬಿಡ್ತಾರೆ, ಪಿಕಪ್ ಆಯ್ತಾ?
ಅದು Bolero Maxi truck.
Maxi truck ಇದು?
ಹಾಂ.
ಚಿಕ್ಕ ಗಾಡಿ ಬರ್ತಲ್ಲ ಅದು?
ಚಿಕ್ಕಡಿ.
ಮಾಡಲ್ ಎಷ್ಟು ಗಾಡಿ ಇದು?
13.
13 ಮಾಡಲ್. ಓನರ್ಶಿಪ್ ಎಷ್ಟಾಯ್ತಣ್ಣ ಗಾಡಿ?
ತರ್ಡ್.
ಮೂರು ಓನರ್ ಆಗಿದ್ದಾರಾ?
ಹಾಂ.
ಇದ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
9 ತಿಂಗಳು, 9 ತಿಂಗಳು ಇದೆ ಎರಡು FC insurance.
FC insurance ಎರಡು 9 ತಿಂಗಳಿದೆಯಾ?
ಹ್ಞೂ.
ಈ ಗಾಡಿ ಮೇಲೆ ಲೋನ್ ಏನಿಲ್ಲ ಅಲ್ಲ?
ಲೋನ್ ಇಲ್ಲ ಸರ್, ಕ್ಲಿಯರ್ ಇದೆ ಎಲ್ಲ.
ಕ್ಲಿಯರ್ ಆಯ್ತು.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
ರನ್ನಿಂಗ್ 1 ಲಕ್ಷನೂ ಒಳಗಡೆ ಆಗಿದೆ ಬಸ್.
1 ಲಕ್ಷ ಒಳಗಡೆ ಹೊಡಿದ್ಯಾ?
ಹ್ಞೂ.
ಇದು ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
Full condition, MRF tyre, ನಾಲ್ಕು ಟೈರು. ಹೊಸದಾಕಿ ಈಗ ಒಂದು 15 ದಿನ ಆಯಿತು.
ಇದು ಎಷ್ಟು ಬರ್ತದೆ ಗಾಡಿ ಮೈಲೇಜು?
ಇದೊಂದು 16, 15 ಬರ್ತದೆ ಸರ್ ಇದು, 16.
16ರಿಂದ 15.
ಹ್ಞೂ, DI engine ಅದು.
ಇದು DI engine ಬರ್ತದೆ ಗಾಡಿ?
ಹ್ಞೂ.
ಇದು ವೆಹಿಕಲ್ ಆಕ್ಸಿಡೆಂಟ್, ರೀಪೇಂಟ್ ಇದ್ರೆ ಏನಾಗಿರಲ್ಲ?
ಇಲ್ಲ ಇಲ್ಲ, ರೀಪೇಂಟು ತೊಟ್ಟುಗಡೆ ಅಷ್ಟೇ ಆಯಿತು, ಹಿಂದ್ಗಡೆ ತೊಟ್ಟೆ ಅಷ್ಟೇ ಆಗಿರೋದು.
ತೊಟ್ಟಿ ಮಾಡಿಸಿದ್ರಾ?
ಹ್ಞೂ.
ಬಾಡಿ ಏನು ಪೇಂಟ್ ಆಗಿಲ್ಲ?
ಇಲ್ಲ.
ಇದು ಮ್ಯೂಸಿಕ್ ಪ್ಲೇಯರ್ ಐತೆ ಏನಾರು ಆಯ್ತಾನ?
ಹಾಂ, ನಾರ್ಮಲ್ ಇದೆ.
ನಾರ್ಮಲ್ ಇದೆಯಾ?
ಹ್ಞೂ.
ಟೇಪು?
ಹಾಂ.
ಇದು ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್?
ಇದು ಚೆನ್ನಮ್ಮ ಕಿತ್ತೂರು.
ಚೆನ್ನಮ್ಮ ಕಿತ್ತೂರು.
ಹ್ಞೂ.
ಅಲ್ಲೇ ಲೋಕಲ್ ಹೊರಗಡೆ ಆಯ್ತಾ?
ಅಲ್ಲೇ ಲೋಕಲ್.
Local area.
ಹ್ಞೂ.
ಇದಕ್ಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
3.65.
3,65,000ನಾ?
ಹಾಂ, ಫುಲ್ ಕ್ಯಾಶ್ ಬಂದರೆ ಒಂದು 3.45 ಫೈನಲ್.
ಫುಲ್ ಕ್ಯಾಶ್ ಕೊಟ್ಟರೆ 3,45,000.
ಹ್ಞೂ.
ಒಂದು 20,000 ಬಿಡ್ತಾ ಇದ್ದೀರಾ?
ಹಾಂ.
ಇದು ಲೋನ್ ಆಪ್ಷನ್ ಏನಾರು ಆಯ್ತಾ ನಿಮ್ಮ ಕಡೆಯಿಂದ?
ಲೋನ್ ಅಂತಂದರೆ ಲೋನ್ ಇಷ್ಟಕ್ಕೆಲ್ಲ ಲೋನ್ ಮಾಡೋಕ್ಕಾಗಲ್ಲ, ಫುಲ್ ಕ್ಯಾಶ್ ಇದ್ದರೆ ತೊಂದರೆ.
ಹೌದಾ?
ಹ್ಞೂ.
ಫುಲ್ ಕ್ಯಾಶ್ ಕೊಟ್ಟರೆ ಒಂದು 20,000 ಕಮ್ಮಿ ಮಾಡ್ಕೊಡ್ತೀರಾ?
ಹ್ಞೂ, ಕೊಡ್ತೀವಿ.
3.45ಲ್ಲ ಫೈನಲ್?
ಹಾಂ.
ಲೊಕೇಶನ್ ಇಲ್ಲಂದ್ರೆ ಚಿನ್ನಮ್ಮ ಕಿತ್ತೂರು.
ನಮ್ಮ ಕಿತ್ತೂರು.
ಕಿತ್ತೂರು, ಹ್ಞೂ.
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಸರಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ.